ಎಂತ ಚಲೋ ಮನೆತನ ಕೈಗ್ ಬಂದ ತುತ್ತ ಬಾಯಿಗ್ ಬರ್ಲಾರ್ದಂಗ ಆಯ್ತ್ ನೋಡ್. ಏನ್ ಹಣೆ ಬರೀ ಇರ್ಬೇಕಂತೀನಿ ನಾನು. ಇರೋಂದೊಂದರೆ ಅಂತದಾಯ್ತು, ಇದು ಎರಡನೇ ಒಂದರೆ ನಾ ಹೆಂಗ್ ಇಷ್ಟಪಡ್ತೀನಿ ಅಂತ ತರಬೇಕು ಅಂತಂದ್ರೆ ಇನ್ನೇನ್ ಬಾಯಿಗ್ ಬೀಳದ ತುತ್ತ ಬಂದು ಪಟ್ಟನೆ ಕಿತ್ಕೊಂಡ್ಬಿಟ್ರು. ಯಾ ಮುಹೂರ್ತದಾಗ ನೋಡ್ ಬಂದೇವ ಏನ್ ಸುದ್ದಿ, ಒಟ್ಟ ಇದನ್ನೇ ಆಗ್ಲಿಲ್ಲ. ಆಯ್ತು ಹೆಂಗಾರ ಮಾಡಿ ತಗೋಬೇಕು ಅಂತಂದಿದ್ರ ಇಂತಾಗ್ ಬತ್ತು. ಯಾರ್ ಕಣ್ ಬಿದ್ದೈತೆ, ಏನ್ ಸುದ್ದಿ, ಏನ್ ಯಾರ್ ಮಾಡ್ಸ್ಯಾರ ಮಟ್ಟ್ಯಾರ ಯಾರಿಗ್ ಗೊತ್ತ. ಅಲ್ಲ ಹೇಳಿಲ್ಲ ಕೇಳಿಲ್ಲ ಪಟ್ಟನೆ ಹಂಗ ಮನೆಗೆ ಬಂದಾರ. ಅಲ್ಲ ಯಾರ್ ಹೇಳಿರ್ಬೇಕು? ಏನ ಹಂಗ ಮನಿ ಹುಡ್ಕ್ಯಾಡ್ಕೊತ್ ಬಂದ್ ಹಂಗ ದಾರ್ಯಾಗ ಏನ್ರ ಹೇಳ್ಯಾರ, ಏನ್ ಮಾಡ್ಯಾರನ, ಏನ್ ಮಾಡ್ಯಾರ ಅನ್ನೋದ ಗೊತ್ತಾಗಲಾಗೈತಿ. ಈ ಊರಾಗ ನನ್ನ ಕಂಡ್ರನೇ ಆಗ್ಲಾರ್ದ ಮಂದಿ ರಗಡ್ ಮಂದಿ ಅದಾರ. ಅವೇ ಯಾವರ ಒಂದ್ ಮಾಡ್ಯಾವ.
ಈಕೆನ ನಿನ್ನೆ ಆಗಿದ್ರ ಬಗ್ಗೆನೇ ಯೋಚನೆ ಮಾಡ್ಕೊತ ಕೂತಾನ. ಏನಾದ್ರೆ ನೀನ್ ಯೋಚನೆ ಮಾಡಿದ್ರೆ ಏನ್ ಬರ್ತೈತೆ? ಹೆಚ್ಚಿನಕ್ಕೆ ಆಗ್ಬಿಟ್ಟಾಳ ಈಕೆ ಒಬ್ಬಾಕಿ. ಗೌರ, ಏನ್ ಮಾಡಕತ್ತಿ? ಅಲ್ಲಿ ಎದ್ದು ಚಾ ಮಾಡ್ಕೊಡಿ ನಡಿ.
ಏನ ನನ್ನ ದುಃಖದಾಗ ನಾ ಅದೀನಿ, ಎದ್ದು ಚಾ ಮಾಡ್ಕೊಡು ಬಾ ಅಂತೀರ? ಅಲ್ಲ ನಿನ್ನೆ ಆಗಿದ್ರ ಬಗ್ಗೆ ಒಂದ್ ಈಟ್ರ ಮನಸ್ನಾಗ ಯಾರ ಏನ ಐತೆ ಇಲ್ಲ ನಿಮಗ? ಆ ಬರೀ ಅದನ್ ಮಾಡ್ಕೊಡು ಇದನ್ ಮಾಡ್ಕೊಡು ಅಂತ ತುತ್ತ ಗಂಟಲ್ದಾಗ ಇಳಲ್ಸ್ ನನಗ ಒಂದ್ ಹನಿ ನೀರ. ನಿಮಗ್ ಮತ್ತೆ ಚಾ ಬೇಕು ಅದು ಬೇಕು ಇದು ಬೇಕಂತೀರಲ್ಲ, ಎಂತಾ ಚಲೋ ಮನೆತನ ಕೈ ತಕ್ಕ ಹೋಯ್ತು. ಅದರ ಬಗ್ಗೆ ಒಂದ್ ಈಟರ ಯೋಚನೆ ಐತಿ ನಿಮಗ?
ನಿನ್ನ ಬಗ್ಗೆ ಏನ್ ಯೋಚನೆ ಮಾಡ್ಬೇಕು? ಆಗಿ ಹೋಗಿದ್ರ ಬಗ್ಗೆ ಯೋಚನೆ ಮಾಡ್ಕೋತ ಕೂತ್ರ ಏನಾರ ಬರ್ತೈತೇನ? ಹಾ, ಹುಚ್ಚರ್ಗತೆ ಮಾತಾಡ್ಬೇಡ. ಈಗ ನೀ ಅಳ್ಕೋತ್ ಕೂತಿ ಸಿಟಿ ಏರ್ದಿ ಅಂದ್ರ ಅವ್ರೇನ್ ಬಂದ್ ವಾಪಸ್ ಹೌದ್ರಿ ನನ್ ಮಗಳು ಕೊಡ್ತೀವಿ ಅಂತ ಅಂತಾರ ಅವ್ರೇನ? ಹಾ, ಹುಚ್ಚರ್ ಲೆಕ್ಕ ನಿಂದು. ಏನು ಆಗಿ ಆಗಿ ಹೋಗುದು ಏನು ನಮ್ ಕೈಯಾಗಿಲ್ಲದು, ಎಲ್ಲಾ ದೇವ್ರ ಕೈಯಾಗೈತಿ. ಆಗುದಾಗುದೇ, ಹೋಗುದು ಹೋಗುದೇ. ನೀ ಅದನ್ನ ಬಿಟ್ಟು ಅದನ್ನ ತಲೆಯಾಗ ಇಟ್ಕೊಂಡ್ ಕೂತು ಆ ಚಿಂತೆ ಮಾಡ್ಕೋತು ಆ ಸಿಟ್ಟು ಮಾಡ್ಕೊಂಡ್ರ ನಿನ್ನ ಆರೋಗ್ಯ ಹಾಳಾಕೈತಿ ಹೊರತು ಹೋದ ಕಾಲ ಯಾವತ್ತೂ ವಾಪಸ್ ಬರುದಿಲ್ಲ, ಅದನ್ನ ತಿಳ್ಕೊ.
ಇಂಥ ಒಣ ಭಾಷಣಕ್ಕೇನ ಕಮ್ ಕಡಿಮೆ ಇಲ್ಲ ನೀವು. ಆ ನಿನ್ನೆ ಒಂದ್ ಮಾತರ ಹೇಳ್ಬೇಕಿತ್ತು, ಇಲ್ರಿ ಹಂಗಿಲ್ಲ ನನ್ ಹೆಂಗ್ ಬಾ ಚಂದ ನೋಡ್ಕೊಂಡ್ ಹೋಕ್ಕ ಸಸಿನ ಅತ್ ಒಂದ್ ಮಾತರೆ ಬಾಯಾಗ ಉಂಡಿ ಇಟ್ಕೊಂಡಿರ್ಬೇಕು. ಸುಮ್ಮನೆ ಕೂತಿದ್ರಿ ನೀವ್ ನಿಂತಿದ್ರಲ್ಲ ಬಾಜು, ಎಲ್ಲಿ ಹೋಗಿತ್ತು? ಈಗ ಮಾತಾಡ್ತೀರಿ. ಪುರಾಣ ಹೇಳಾಕ್ ಬಾ ಅಂದ್ರೆ ಈಗ ಪ್ರವಚನ ಹೇಳಾಕ್ ಬರ್ತೀರಿ.
ನಿನ್ ಬಗ್ಗೆ ಏನ್ ಹೇಳ್ಬೇಕಿತ್ತು ಅವ್ರಿಗೆ? ಆ ಏನ್ ಹೇಳ್ಬೇಕಾಗಿತ್ತೆ? ಕಣ್ಣಾರೆ ಕಿವಿಯಾರೆ ಅವ್ರೇ ನಿಂತು ನೋಡಿ ಕೇಳಿಸ್ಕೊಂಡಾರ ಅಂದ್ಮೇಲೆ ನಾನು ನಿನ್ನ ನಿನ್ನ ಬಗ್ಗೆ ಸಂದೇಶ ಕೊಡ್ಬೇಕಾ ಅವ್ರಿಗೆ? ಆ ಅನ್ನ ಬೆಂದೈತೆ ಇಲ್ಲ ನೋ ನೋಡ್ಬೇಕಂದ್ರ ಒಂದೇ ಒಂದ್ ಅಗಳ ಸಾಕು. ನೀ ಅವ್ರ ಮುಂದೆಲ್ಲ ನಾಟಕ ಮಾಡಿ ಬಂದಿ, ಆಮೇಲೆ ಇಲ್ಲಿ ಮಾತಾಡಿ ಅವ್ರು ಕೇಳ್ಯಾರ, ಕಿವಿಯಾರೆ ನೋಡ್ಯಾರ, ಕೇಳ್ಯಾರ. ಮತ್ತ ಅಲ್ಲಿ ಊ- ಊರಾಗು ಕೇಳ್ಕೊತ ಬಂದಾರ ಅವ್ರು. ಅಲ್ಲಿ ಮದ್ವೆಗೆ ಹೋಗಿದ್ದಲ್ಲ ನಿನ್ನೆ, ಹಾ ಅಲ್ಲಿ ಆ ಊರ್ ಹೆಣ್ಮಕ್ಳು ಮಾತಾಡಕತ್ತಿದ್ರತ್ತ, ಹಿಂಗ ಸರಿ ನೋಡ್ಕೊಳ್ಳೋದಿಲ್ಲ ಅಂತ ಮನಿಗೆ ಇವು ಕೊಡ್ತಾರ, ಕೊಡ್ಲ ಕೊಡ್ಲ ಕೊಡ್ಲಿಕ್ಕಂದ್ರ ಚಲೋ ಆಕೈತಿ ಹಂಗ ಹಿಂಗ ಅಂತ ಮತ್ತೆ ಅದನ್ನು ಕಿವಿ ಬಿದ್ದೈತಿ. ಇವ್ರೇನ್ ಹೋಗಿ ಕೇಳಿಲ್ಲ, ಕೇಳೋಕಿನ ಮುಂಚೆನೆ ಅವ್ರು ಮಾತಾಡತ್ತಿದ್ರತ್ತ ಗೊತ್ತಾಗೈತಿ ಅವ್ರಿಗೆ.
ಅದೇ ರೀ, ಅದೇ ಗೊತ್ತ ನನಗ. ಈ ಊರಾಗಿನವ್ರು ಯಾರಿಗಿ ನನ್ ಕಂಡ್ರೆ ಆಗಿ ಬರೋದಿಲ್ಲ, ಅದಕ್ಕೆ ನಮ್ದು ಚಲೋ ಆಗ್ಬಾರ್ದತ್ತಂದೆ ಬೇಕಂತಾನೆ ಮಾಡ್ಯಾರ, ಗೊತ್ತೈತ್ ನನಗ.
ಹುಚ್ಚರಗತೆ ಎಲ್ಲ ಮಾತಾಡಕ್ ಹೋಗ್ಬೇಡ. ಊರಾಗಿನ ಹೆಣ್ಮಕ್ಳು ಏನ್ ಅವ್ರು ನೋಡ್ಯಾರ? ನಾ ಅವ್ರ ಮನಿಗ್ ಹೋಗಿ ಬಂದೇವಿ, ಅವ್ರು ಇಂಥವ್ರು ಅದಾರ ನೋಡಾಕ ಅನ್ನ ಅನ್ನೋದೇನ್ ನೋಡ್ಯಾರ ಅವ್ರು? ಹಾ, ಗೊತ್ತೇ ಗೊತ್ತಾ ಅವ್ರು? ನೀ ಮಾಡಿದ್ದೈತಿ ಮಾತಾಡ್ಯಾರ ಅವ್ರು. ನಿನ್ನ ಜೊತೆ ಸೇರಿ ನಾನು ಹಂಗ್ ಮಾಡಿದ್ದೆ. ಈಗ ನನ್ನ ಮಗನಿಗೆ ಗೊತ್ತಾಯ್ತಂದ್ರ ಆಕಿ ಮತ್ತು ಕುಡುದಿಲ್ಲ. ಏನೋ ಹೋಲ್ ಬಿಡು ತಂದು ಹಾ, ಮೊನ್ನೆ ಅಂತೂ ಆಗಿದ್ದಾಯ್ತಂತ ಸುಮ್ನೆ ನಾನ್ ಸುಮ್ನೆ ನಾ ಮಾಡ್ತಿದ್ದೆ, ಆದ್ರೆ ಸ್ವಲ್ಪ ಸುಮ್ ಸರ್ಕೊಂಡ್ಬಿಟ್ಟಿ ನಾ ಒಂದ್ ಸ್ವಲ್ಪ ದಿನ. ನಿನಗತೆ ಆಯ್ತಂದ್ರ ಮುಗಿತಲ್ಲ.
ಆಯ್ತ, ಈಗ ನನ್ನ ಕಣ್ಣು ಮುಂದೆ ನಿಂದಿರ್ಬೇಡ್ರಿ, ನೀವು ಹೋರಿ. ಚಾ ಬೇಕಿಲ್ಲ ನಿಮ್ಗೆ? ಅಲ್ಲೇ ಹೊರಗೆ ಹೋಗಿ ಚಾದ ಅಂಗಡಿಯಾಗ ಕುಡಿ ಹೋರಿ. ಹೋರಿ ಮೊದಲು ಇಲ್ಲಿಂದ.
ನಿನ್ಗೆ ಯಾವ ಹೇಳಕ್ ಬರ್ತಾನ, ಹೋಗ್ ನಡೆ ಕಡೆ.
ಎಲ್ಲಾರು ನನಗೆ ಹೇಳಕ್ ಬರೋರೇ ಆದ್ರ ತಿಳಿಸಿ. ಏ ಬ್ಯಾಡ ಬ್ಯಾರ ಇವ, ಆಕಿನೇ ಒಂಥರ ಕೂತಾಳ, ಮತ್ತೇನ್ರ ಅನ್ಬೇಕನ? ಸುಮ್ಮನಿರು ನೀ, ಇಂಥವ್ರಿಗೆ ಚಳಿ ಕಾಯಿಸ್ಕೋಬೇಕು. ನಿನಗೇನ್ ಗೊತ್ತೈತಿ? ಉರಿ ಬೆಂಕಿ ಒಳಗ ತುಪ್ಪ ಏನಾದ್ರು ಸುರಿಬೇಕು. ಊರ್ ಮಂದಿಗೆಲ್ಲ ಎಟ್ಟೆಟ್ ಮಾತಾಡಾಕಿ. ಅಲ್ಲೇ ಯವ್ವ, ನೀ ಯಾವಾಗ ಹಿಂಗಾಗಿ ಆಕಿನ್ ಪೇಟೆಂಟ್ ಹೇಳ್ತೀನಿ ನೀನು ಹಿಂಗ ಮಾತಾಡ್ತಿಯಲ್ಲ. ಒಬ್ರೊಬ್ರು ಬಿಟ್ಟು ಕೊಡ್ಲಾರ್ದವ್ರು ನೀವು. ಅಯ್ಯ, ನಾ ಹಂಗೂ ಅದೀನಿ ಹಿಂಗೂ ಅದೀನಿ ತಗೋ, ಎದಕ್ ತಲೆ ಕೆಡ್ಸತಿ, ಬಾ ಮಾತಾಡೋಣ. ಗೌರಕ್ಕ, ಗೌರಕ್ಕ. ಯಾರು? ಬರ್ರಿ ವನಜ ಅಣ್ಣ, ಬರ್ರಿ ಅವ್ವ ಬರ್ರಿ. ಅಯ್ಯ ಪಾಪ, ಮಾರ್ ಅನ್ನೋದು ಸುಟ್ಟು ಬದ್ನಿಕಾಯಿ ಆದಂಗ ಆಗಿತ್ ನೋಡು. ಆ ಎಷ್ಟು ಲಕ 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 ಹೊಳ್ಕೊತಿರ್ತಿತ್ತು. ಅದ್ರಾಗೂ ಮಗನಿಗೆ ಕನ್ಯಾ ನೋಡ್ ಬಂದಾಗ ನಿಂದು ನೆಲದ ಮೇಲೆ ಕಾಲೇ ನಿಂತಿದ್ದಿಲ್ಲವ ನೀನು. ಕನ್ಯಾ ಹಿಡಿಯೋರ ಅನ್ನಂಗ ಹಂಗ ಒಂದ್ ಅಟ್ಟು ಹುರುಪ್ಲೆ ಇದ್ದಿ. ಪಾಪ ಹಿಂಗಾಗ್ಬಾರ್ದಾಗಿತ್ತು. ಹೋಲ್ ಬಿಡುವ, ಇನ್ನ ಹಾಗೆ ಹೋಗೈತಿ, ಅದಕ್ ಚಿಂತೆ ಮಾಡ್ತಿ. ಏನ್ ಮಾಡುದವ, ನಮ್ಗ ಆಗ್ಲಾರ್ದವ್ರು ಯಾರ ಬಿಡಾಡಿಗಳು ಹೇಳಿ ಚುಚ್ಚಿ ತಪ್ಸಿದ್ರು. ಅಂತವ್ರು ಎಲ್ಲ ಒಳ್ಳೇದ್ ಮಾಡ್ತಾನ ದೇವ್ರ, ನಮ್ಮಂತ ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೇದ್ ಮಾಡೋದಿಲ್ಲ. ಹೌದ್ ಹೌದ್ ಬಿಡು ಗೌರಕ್ಕ, ಅದನ್ನು ಕರೆನೆ. ಚಲೋ ಇದ್ದವ್ರಿಗೆ ದೇವ್ರ ಒಳ್ಳೇದ್ ಮಾಡೋದಿಲ್ಲ, ಚಲೋ ಇಲ್ಲಾರ್ದವ್ರಿಗೆ ಈಗ ನೀ ಮಾಡ್ತಲ್ಲ, ಮತ್ತೊಬ್ರಿಗೆ ಸೊಸೆಯರ್ನ ಚಂದ ನೋಡ್ಕೋದಿಲ್ಲ, ಕೆಟ್ಟದ್ ಬಯಸ್ತಿ, ಹಾ ಹಿಂಗ್ ಮತ್ತೊಬ್ರದ್ ಆಡ್ಕೊತ್ ಕುಂದಿರ್ತಿಲ್ಲ. ಮತ್ ನೀ ಬಾಳ್ ಚಲೋನೆ ಮಾಡಿವ, ಮತ್ತ ಅದಕ್ಕ ನೀ ನೀ ಒಳ್ಳೆಕ್ನೆ ಯಾಕೆ ದೇವ್ರ ಹಿಂಗ್ ಮಾಡಿದ ಏನ? ಹೋಲ್ ಬಿಡು ಗೌರಕ್ಕ, ಆಗಿದ್ದಾಗೈತಿ, ಏನ್ ಅದ್ರ ಬಗ್ಗೆನೇ ಹೊಳೆ ಮಳೆ ಚಿಂತೆ ಮಾಡ್ಕೊತ್ ಕುಂದಿರ್ತೇನೆ. ಏನ್ ಮಾಡ್ಬೇಕಂದಿ? ಹಾ ಚಿಂತೆ ಮಾಡ್ಕೊತ್ ಕೂತ್ರಿ ಏನು ಬರುದಿಲ್ಲ. ಹಾ ಆಗಿದ್ದಾಗೈತಿ, ಹೋಗಿದ್ ಹೋಗೈತಿ. ಮತ್ತೊಂದ್ ಕಡೆ ಕನ್ಯೆ ಸಿ ಹುಡ್ಕ್ಯಾಡು ಸಿಗ್ತಾವ್ ರಗಡ್. ಏನ್ ಕನ್ಯಕೇನ್ ಬರಾನ ಊರಾಗ? ಅಲ್ಲ, ನೀವು ಕನ್ಯೆ ನೋಡಕ್ ಯಾರಿಗ್ ಹೇಳಿದ್ರಿ? ಹಾ ಚಲೋ ಇದ್ದವ್ರಿಗೆ ಹೇಳ್ಬೇಕಿಲ್ಲ, ಯಾರಿಗ್ ಹೇಳಿರ ಏನವ ನೀವು? ಅವನೇ ಇವತ್ ತಿಮ್ಮಣ್ಣ ಅದನ್ನಲ್ಲ, ನಾವೇನ್ ಹೇಳ್ಕೋ ತಡ್ಡಾಡತಿಲ್ಲ, ನೋಡ್ರಿ ನೋಡ್ರಿ. ಅವನೇನ ಇವ್ರು ಹೋಗಿದ್ರತ್ತ ಹೋಗೊಂಟ್ಲೆ ಇಲ್ಲ ಹಿಂಗೊಂದ್ ಐತಿ ಅಂತ ಅವನೇ ಕರ್ಕೊಂಡ್ ಹೋಗ್ಯಾನವ. ಹಿಂಗ್ ಮಾಡ್ತಾನ ಅನ್ನೋದು ಯಾರಿಗ್ ಗೊತ್ತಿತ್ತು? ಅವ ಏನು ಮಾಡಿಲ್ಲ ಗೌರಕ್ಕ, ಅವನೇನು ಮಾಡಿಲ್ಲ. ಮತ್ತೆ ನೀವು ಹಿಂಗೆಲ್ಲ ಮಾತಾಡೋದು ಅದು ಇದು ಎಲ್ಲ ನಿನ್ನೆ ನೋಡಿದ್ರತ್ತಲ್ಲ, ಈ ಮನ್ಯಾಗ ಹಾರ್ಯಾಡ್ದು ಜಿಗ್ದಾಡ್ದು ಎಲ್ಲ ನೋಡಿ, ಮತ್ತೆ ಅದಕ್ಕ ಹಂಗ ಮಾಡ್ಯಾರ ಅವ್ರು, ಮುರ್ಕೊಂಡ್ ಹೋಗ್ಯಾರ. ನೀ ಎಲ್ ಬಿಟ್ಟು ಕೊಡ್ತೀರಿ ಬಿಡ್ರವ, ಇಬ್ರು ಮದ್ವಿ ಮಾಡ್ಸಾಕ್ ಓಡಾಡೋರೆಲ್ಲ ಒಬ್ರನ್ನೊಬ್ರು ಎಲ್ ಬಿಟ್ಟು ಕೊಡ್ತೀರಿ? ಮದ್ವಿ ಬ್ರೋಕರ್ಗಳು ನೀವು, ಎಲ್ಲಾ ಲಿಂಕ್ ಇರ್ತಾವ ನಿಮ್ಮ ಕಮಿಷನ್ದು, ಅದಕ್ಕ ನೀವೆಲ್ ಬಿಟ್ಟು ಕೊಟ್ಟಿರಿ? ಏನ್ ಮಾತಾಡಕತ್ತಿ ಗೌರಕ್ಕ? ಹಾ ಅವ ಕಮಿಷನ್ ಆಸೆಗೋಸ್ಕರ ಹಂಗ್ ಮಾಡ್ಯಾನಂತಂದು ನಾನು ಹಂಗೆ ಮಾಡ್ತತಿ ಏನ್ ತಿಳ್ಕೊತೀನಿ ನೀನು? ನಾನು ಕನ್ಯೆ ತೋರ್ಸಿ ತೋರ್ಸಿರ್ತೀನಿ, ಆಮೇಲೆ ಉಳಿದಿದ್ದು ಅವ್ರಿಗೆ ಬಿಟ್ಟಿದ್ದು, ಯಾಕ್ ಮಾಡ್ತಾರ ಬಿಡ್ತಾರ ಅನ್ನೋದು ಅವ್ರಿಗೆ ಬಿಟ್ಟಿದ್ದು. ಆ ಚಲೋ ಆಗ್ಲತ್ತೆ ಮಾಡಿರ್ತೀನಿ, ಎಲ್ಲಾರು ಚಲೋ ಆಗ್ಲತ್ತೆ ಮಾಡ್ತಾರ. ಏನ್ ಯಾರು ಕೆಟ್ಟದಾಗ್ಲತ್ ಮಾಡೋದು ಮಾತಾಡ ಮಾಡುದಿಲ್ಲ. ಮಾತಾಡೋದ್ ಮಾತಾಡ್ತಿ, ಸರಿಯಾಗಿ ಮಾತಾಡೋದ್ ಕಲಿ. ಹ್ಮ್ ಹ್ಮ್ ಹೌದ್ ಬಿಡ ಇವ, ನೀ ಯಾಕಟ್ ಬಿ ಪಿ ರೈಸ್ ಮಾಡ್ಕೊಳತಿ, ಹೋಲ್ ಬಿಡು. ಅಯ್ಯ, ನೀ ನಮ್ಮ ವನಜ ಹೇಳ್ಬೇಕಾಗಿತ್ತು ಇಲ್ಲೇ ವನಜಕ್ಕ. ನೋಡು, ನನ್ ಮಗಳು ಎಂತ ಚಲೋ ಮನ್ತನ್ ತಂದ್ ಕೊಟ್ಟಾಳ. ಹೋದ್ಲವ ನನ್ ಮಗಳು ನಿನ್ನೆ ಹೋಗ್ಯಾಳ, ಕಾರ್ ತಂದಿದ್ರು ಅವ್ರು ಗೊತ್ತನು? ಕಾರ್ ಐತಿ, ಹೊಲ ಐತಿ, ಮನಿ ಐತಿ, ಎಲ್ಲಾ ಐತಿ ಅವ್ರ ಬಲಿ. ಅದನ್ನೇ ಒತ್ತಿ ಒತ್ತಿ ಹೇಳ್ತಿ ಬಿಡವ, ಎಟ್ಟ ಒಂದ್ ಇಪ್ಪತ್ ಸರಿ ಹೇಳಿರ್ಬೇಕು, ಬಂದಾಗ ಒಮ್ಮೆ ಅದನ್ನ ಹೇಳ್ತಿ. ಕೇಳಿ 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 ಸಾಕಾಗಿ ಹೋಗೈತಿ, ಕಿವ್ಯಾಗಿಂದ ರಕ್ತ ಬರಾತೈತಿ. ಅಯ್ಯ, ಇದ್ದಿದ್ದಂಗೆ ಹೇಳಿನ್ ತಗೋ, ಅದ್ರಾಗ ಏನೈತಿ, ನೀನು ಒಳ್ಳೆ ಬಾರಿ ಮಾತಾಡಕ್ಕೆ ಬಿಡು. ಈಗ ಹೋಲ್ ಬಿಡು, ಆಗಿದ್ರ ಬಗ್ಗೆನೇ ಚಿಂತೆ ಮಾಡ್ಕೊತ್ ಕುಂದ್ರಬೇಡ. ಮತ್ತ ಬ್ಯಾರೆ ಕಣ್ಣೆ ಸಿಗ್ತಾವು, ಸ್ವಲ್ಪ ಬಿಡು, ಅದನ್ನ ತಲೆಯಾಗಿನ್ ತೆಗಿ ಹಾಕು, ರಗಡ್ ಸಿಗ್ತಾವ್ ಏನ.
ಹೋಗ್ ಬರ್ಲಾ ನಾನು? ಮಗಳು ಬಸ್ರದ ಆಕಿನ ಕುಬಸ ಗಿಬಸ ಏನ್ರ ಮಾಡು ಯೋಚನೆ ಐತೆ ಇಲ್ಲ? ಏನ್ ಇದ್ರಾಗೆ ಕೂತ್ ಬಿಡ್ತೀಯ? ಹಾ, ಒಂದಿಟ್ ಹೋಗು ಮಾಡು, ಮತ್ತ ಸಮೀಪ ಬಂದು ದಿನ ಮತ್ ನೋಡು ಕುಬಸ ಮಾಡುದು ಯೋಚನೆ ಮಾಡ್ರಿ. ಸಸಿ ಅಂತೂ ಕಳ್ ಕುಬಸ ಮಾಡ್ಕೊಂಡು ಅಲ್ಲಿ ಹೋಗ್ಯಾ, ಮತ್ ನಿನ್ ಮಗಳದು ಮತ್ ಆಕಿನ ಯೋಚನೆ ಮಾಡು ಒಂದಿಟ್ಟು. ಹ್ಞೂ, ಯೋಚನೆ ಮಾಡ್ತೀನಿ. ಹೋಗ್ಲಿ ಬಿಡು, ರಗಡ್ ಕನ್ಯಾಕೇನ್ ಬರಾನ ರಗಡ್ ಸಿಗ್ತಾವ, ಇವ್ರದೊಬ್ರದೇ ಐತನ್ ಕನ್ಯಾ. ಬರ್ತೇವ್ ತಗೋ. ಇಟ್ಟಾದ್ರೂ ಸೊಕ್ಕಿನ ಮಾತ್ ಬಿಡುದಿಲ್ಲ ನೋಡು. ಸೊಕ್ಕ ಸೊಕ್ಕ ಎಲ್ಲಿ ಹೋಗ್ಬೇಕು?
ಯವ್ವಾ ಯವ್ವಾ,
ಹಾ, ಏನಪ್ಪಾ ಹೇಳು, ನಿಂದೇನೈತಿ ಹೇಳು.
ನಾನು ಬೆಳಗಾವ್ ಹೋಗ್ಬೇಕಂತ ಮಾಡೀನಿ, ಅದಕ್ಕ ನಾ ಇವತ್ತು ಸಂಜೆ ಹೊಂಟೀನಿ.
ಯಾಕ ಈಗ್ಯಾಕ? ಈಗೇನ ಅಂತದೇನೈತಿ ಹೋಗುವಂತದ್ದು? ಅಲ್ಲ, ಮನ್ಯಾಗ ನಿನ್ನೆ ಹಿಂಗ ಆಗೈತ್ರ ಅದಂತ ಇದನ್ನೆಲ್ಲ ನೋಡಿ ನೋಡಿ ಮತ್ತ ಅಲ್ಲಿ ಹೋಗ್ಬೇಕು ಅಂತ ಕೂತಿಯಲ್ಲ. ಆ ನಿನ್ನ ತಲಿ ಬರಬ್ಬರಿ ಐತೆ ಇಲ್ಲ? ಆ ಇಲ್ಲಿ ನಾನು ಮುಖ ಸಾಫ್ ಮಾಡ್ಕೊಂಡ್ ನಾ ಕೂತೀನಿ, ಒಂದ್ ಹನಿ ನೀರ್ ಇರಲಿಗೆ ಗಂಟಲ್ದಾಗ ಹಿಂಗ ಆಯ್ತಲ್ಲ ಅಂತಂದ್. ನೀನು ನಿನ್ ಇದ್ರಾಗೆ ನೀ ಅದಿಯಪ್ಪ ಬೆಳಗಾವ್ ಹೋಗವಂತ. ಇಲ್ಲಿ ಸಾಯೋರ್ ಸಾಯ್ಲಿ ಇರೋರ್ ಇರ್ಲಿ, ನಂದ ನಾನ್ ನೋಡ್ಕೋತೀನಿ ಅಂತ ಅನ್ನಕತ್ತಿ ಕಾಣ್ತೈತಿ ನೀನು. ಹಾ, ಮೊದಲ್ ಹೆಂಡ್ತಿನ್ ನೋಡ್ಬೇಕಲ್ಲ ನೀನು, ಅದಕ್ಕೆ ಓಡ್ ಹೊಂಟಿ ಕಾಣ್ತೈತಿ.
ನೋಡ್ಬೇ, ಇಲ್ಲಿ ಎಲ್ಲಾರ್ಗಿ ಇಷ್ಟ ಇತ್ತು ಅಂದ್ರ ನಮಗೂ ತಪ್ಪಿತ್ತಂದ್ರ ಬೇಜಾರ ಆಕಿತ್ತು. ಸಂತುಗೆ ಮೊದಲ ಮಾಡ್ಕೊಳಕ್ಕೆ ಮನಸ್ಸಿದ್ದಿದ್ದಿಲ್ಲ, ಅವನಿಗೆ ಇಷ್ಟ ಇಲ್ಲ ತಂದ್ ನನ್ನ ತಮ್ಮ ಮದ್ವಿ ಮಾಡ್ಕೊಂಡ್ ಅವ ಸಂಕಟ ಪಡೋದು ನನಗ್ ನೋಡೋದ್ ಹಾಕಿದ್ದಿಲ್ಲ. ನನಗದು ಬಿಟ್ಟಿದ್ದ ಚಲೋ ಆಗೈತಿ. ಹಾ, ನನ್ ತಮ್ಮಿ ಖುಷಿ ಅದಾನ, ನನಗ ಅದು ಬೇಕಾಗೈತಿ. ಏನ ನಾ ಅವನು ಇಷ್ಟಪಟ್ಟಿದ್ದ ಅದು ಆಗ್ಲೇ ಇಲ್ಲ ಅಂದ್ರೆ ನಾ ಬೇಜಾರ್ ಮಾಡ್ಕೊಂಡ್ ಕುಂದಿರ್ಬೇಕು. ಇಲ್ಲಿ ಬೇಜಾರ್ ಮಾಡ್ಕೊಳ್ಳೋಂತ ವಿಷಯನೇ ಇಲ್ಲ. ಇಷ್ಟಪಟ್ಟಿದ್ದಿ ಮನ್ಯಾಗ ನೀ ಒಬ್ಬೇಕಿ, ಮತ್ ನೀ ಬೇಜಾರ್ ಮಾಡ್ಕೊಂಡ್ ಕೂತಿ, ನಾವ್ ಯಾಕೆ ಬೇಜಾರ್ ಮಾಡ್ಕೊಳ್ಳು? ಹಾ, ಅಂತದ್ ಏನಾಗೈತಿ? ಇದು ಇಲ್ಲ ಅಂದ್ರೆ ಮತ್ತೊಂದ್ ಕನ್ಯೆ ಸಿಗ್ತೈತಿ. ಆ ಇದು ಇಲ್ಲ ಅಂದ್ರೆ ಅನ್ನಕೇನು ಆ ಹುಡುಗಿಗೂ ಮತ್ತೊಂದ್ ಸಿಗ್ತೈತಿ, ಹುಡುಗಿ ಮತ್ತೊಂದ್ ಸಿಗ್ತೈತಿ. ಅದ್ರಾಗ ಏನೈತಿ? ಮೊದಲು ಇಲ್ಲಿ ಮೇನ್ ಹುಡ್ಗ ಹುಡುಗಿ ಒಪ್ಕೋಬೇಕು, ಅವ್ರ ಮುಂದೆ ಜೀವನ ನಡೆಸೋರು. ನಿನ್ಗತಿ ಎಲ್ಲಾರ್ಗು ಒತ್ತಾಯ ಮಾಡ್ಕೋತ ಮಾಡಿದ್ರೆ ನ- ಆಗುದಿಲ್ಲ ಜೀವನ.
ಹ್ಮ್, ಹೋಗ್ ಹೋಗು. ಇಲ್ಲಿರೋರೆಲ್ಲ ಹಾಳ್ ಬಾವಿಗೆ ಯಾಕೆ ಬೀಳಲಕ್ಕ, ಮೊದಲು ಹೆಂಡ್ತಿನ್ ನೋಡ್ತೀನಿ ಅಂತ ತುದಿಗಾಲ್ ಮೇಲೆ ನಿಂತಿರ್ತೀನಿ ನೀನು. ಮೊದಲು ಅಲ್ಲಿ ಹೋಗಿ ಇಲ್ಲಿದೆಲ್ಲ ಯಾವಾಗ ವರದಿ ಒಪ್ಪಿಸ್ಬೇಕಲ್ಲ, ಮತ್ತ ಅದಕ್ಕ ಹೊಂಟಿ ಹೊಂಟ್ ನಿಂತಿ ಹೋಗು. ಮತ್ತೆ ಯಾರು ನಿನ್ಗೆ ಇದು ಮಾಡೋರು ಅದಾರ? ಇಲ್ಲಿ ತಂಗಿ ಡೆಲಿವರಿಗೆ ಬರಕಿದಾಳ, ಆಕಿನ ಕುಬ್ಸದ್ದು ಏನು ಎತ್ತ ಅನ್ನೋದು ನಿನಗೆ ಯೋಚನೆ ಇಲ್ಲ. ಮೊದಲು ಯಾವಾಗ ಹೋಗಿನ ಅಂತ ನಿಂತಿ ಅಲ್ಲಿ.
ನಾ ಏನ್ ಹೋದ್ರೆ ತಿಂಗಳ ಅನ್ಗಟ್ಲೆ ಆ ಕಡೆ ಹೊಂಟಿ ನಾನು. ಹಾ, ಹೋಗಿ ಒಂದ್ ತಿಂಗಳ ಮ್ಯಾಲ ಆಯ್ತಕಿ, ಈಗ ದೇಡ್ ತಿಂಗಳ ಆಯ್ತು. ಏನೋ ಹೋಗಿ ನೋಡ್ಕೊಂಡ್ ಬರ್ತೀನಿ. ಏನ್ ತಂಗಿದ್ ನನಗ ಕುಡ್ಸುದೇನ ಚಿಂತಿಲ್ಲತ್ ಮಾಡಿ ಏನ? ಈಗ ಅಲ್ಲಿ ಹೋಗಿ ಬಂದಿದ್ದು ಅಲ್ಲಿ ಹೋಗ್ತೀನಿ ನಾನು. ಇಲ್ಲ ನೀವು ಮಾತಾಡ್ಕೊಂಡ್ ಬರ್ರಿ ಮೊದಲು, ಆಮೇಲೆ ನಂದು ಏನ್ ಖರ್ಚು ಗಿರ್ಚು ಎಲ್ಲ ಐತಿ ಅದು ನಂದು, ನಾ ಮಾಡ್ತೀನಿ ಅಂತ ಹೇಳಿನಲ್ಲ. ಈಗ ಅಷ್ಟು ಖರ್ಚು ಐತೆ, ಈಗ ಮುಂದಿಂದು ತಂಗಿದು ಮುಂದೆ ಖರ್ಚು ಐತೆ, ನಾನು ಕುರ್ಸನೆ ಮಾಡ್ಕೊಂಡ್ ಬಿಟ್ಟಿನಿ ನಾನು. ಮತ್ತೆ ಅಟ್ಟು ಅರಿವು ಇಲ್ಲ ಅಂದ್ರೆ ಮತ್ತೆ ಎಷ್ಟು ಮಾಡಿದ್ರು ಮತ್ತ ಅದ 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 ಮಾತ್ ನಿಂದು. ಏನ್ ಅಂತದ್ ಏನಾಗೈತಿ? ಈಗ ತನಗ ಬರುವ ಆಸ್ತಿ ಕೈಯಿಂದ ತಪ್ಪಲ್ಲ, ಅದಕ್ಕಟ್ಟು ಮುಖ ಇದು ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಂಡು ಊಟ ಬಿಟ್ಟು ನಿದ್ದೆ ಬಿಟ್ಟು ಕೂತೇನೆ ಕೂತಾಳ ಈಗ ನಮ್ಮವ್ವ. ತಲಿ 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 ಚಚ್ಕೋಬೇಕು, ಹನಿ ಹನಿ ಬಡ್ಕೋರಿ. ಈಕಿ ನಮ್ಮವ್ವ ಏನ್ ಇದು ಅದಾಳ, ಏನ್ ಸುದ್ದಿ ಇಟ್ಟ ಬಡ್ಕೋದ ಆಸ್ತಿ.
ನಾ ಒಬ್ಬೇಕ್ನೆ ಇಲ್ಲಿ ಮನ್ಯಾಗ ಚಿಂತೆ ಮಾಡಾಕತ್ತಕಿ. ಎಲ್ಲಾರು ಅವ್ರವ್ರ ಪಾಡಿಗೆ ಅವ್ರ ಆರಾಮೇ ಅದಾರ. ಆ ಮದ್ವಿ ಮಾಡ್ಕೊಳ್ಳೋನೇ ಏನ ಆರಾಮದ, ಮೊದಲೇ ಅವನಿಗೆ ಮಾಡ್ಕೊಳ್ಬಾರ್ದು ಅನ್ನೋ ಮನಸ್ಸಿತ್ತು. ಮತ್ತೇನ್ ಮಾಡ್ತಾನ? ಹಂಗು ಹಂಗ ಹಿಂಗ ಕೂಡಿ ತಪ್ಪ ತತ್ತ ತೀರಾ ಖುಷಿ ಅದಾನ, ಮತ್ತೇನಾಗ್ಬೇಕು? ಹೋಲ್ ಬಿಡು, ಹಿತ್ತಲ್ದಾಗ ಅರಿಬದಾವು, ಹೋಗಿ ತಕ್ಕೊಂದ್ರ ಬಂದ್ರೆ. ಮತ್ ಈಗ ಮಳಿ ಬತ್ತಂದ್ರ ನಾನು ಮತ್ತ ಹೊಳ್ಳೆ ನಾನೇ ಹೋಗಿಕ್ಕೆಲ್ಲ, ಮತ್ತಾರ ಅದಾರ ಹೋಗ್ಯಾಕೆ ಅಂತ ಅಲ್ಲಿ ಕೂತಾಳ, ಮತ್ತೇನೈತಿ?
ನಾಳೆ ನನ್ನ ಮಗಳ ಬಲ್ಲಿ ಹೋಗಿ ಕುಬ್ಸದೆಲ್ಲ ಮಾತಾಡ್ಕೊಂಡ್ ಬರ್ತೀನಿ. ಇವ್ರೇ ಆರಾಮ್ ಕೂತಾರ, ಏನು ಚಿಂತಿಲ್ಲ ನಂಗ. ನಾ ಯಾಕೆ ಚಿಂತೆ ಮಾಡಕ್ ಹೋಲಿ? ಅವ್ರ ಚಿಂತೆ ಹಂಗ್ ಮಾಡ್ತಾರ ಬಿಡು. ನಾನೇ ಬಡ್ಕೊಂಡೆಕ್ಕೆಲ್ಲ ಆಸ್ತಿ ಬರ್ತೈತಿ, ಅದು ಬರ್ತೈತಿ, ಇದು ಬರ್ತೈತಿ ಅಂತಂದು ಅದಕ್ ಕೂತೀನಿ ನಾನು. ಅವ್ರಿಗೇನು ಬಿಟ್ಟಿದ್ದು ಚಲೋನೆ ಆಯ್ತತ್ ಕೂತಾರ. ಆ, ಬರುದ್ರಾಗೆ ಸಣ್ಣಗೆ ಹನಿ ಬೀಳಾಕತ್ತೈತಿ ನೋಡು. ಇನ್ನು ಓಟು ಅರಿವು ತೊಯ್ತಾವಿನ್. ಮತ್ತಿನ್ ಓಟು ತೊಯ್ದು ಅಂದ್ರೆ ಮತ್ತಿನ್ನ ಅದನ್ನ ಮಾಡ್ಕೊಟ್ ಕುಂದಿರ್ಬೇಕಾಕೇತಿ. ವಾಸನೆ ಬರ್ತಾವ ಮತ್ತ ಅರ್ಧಂಬರ್ಧ ತೊಯ್ದು ಅಂದ್ರ. ಜೋರ ಬತ್ ನೋಡ್ ಮಳಿ. ಅಲ್ಲಿ ಏ, ಅಲ್ಲೇ ಅದಿರಲ್ಲ, ಒಂದಿಟ್ಟು ಅರ್ಬಿ ತಕೊಂಬರ್ರಿ ಪಟ್ಟನೆ. ಅಯ್ಯ, ತೊಯ್ದೆ ಬಿಟ್ಟು ಅಣ್ಣ. ಹ್ಮ್ ಅರ್ಧ ತೊಯ್ದೆ ಬಿಟ್ಟು ನೋಡ ಟೋಡ್ ಬರುದ್ರಾಗೇನೆ. ಇದೊಂದು ಮಳಿ ಅಡವತ್ನಾಗೆ ಬಂದ್ ಬಿಡ್ತೈತಿ. ಟೈಮ್ ಇಲ್ಲ, ಟೇಬಲ್ ಇಲ್ಲ ಇದಕ್ ಮಳಿ ಬರೋದಕ್ಕ. ಹಾಕಿ ಹಿಂಗ್ ಬಿಸಿಲು ಬ ಬಿದ್ದೈತ್ ಬಿಡು, ಒಂದಿಟ್ಟು ಅರಿ ಬಾರ್ತಾವು ಅಂತ ಹಾಕಿ ಬಂದ್ರ ಮುಗಿದ್ ಹೋಯ್ತು. ಓಟು ಮಳಿ ಬರೋದು ಗೊತ್ತಾಗಲ್ಲ, ಹೋಗುದು ಗೊತ್ತಾಗಲ್ಲ. ಬಿಸಿಲು ಬಿದ್ದೈತ ಹಾಕಿ ಬರೋದು, ಮತ್ತ ನೋಡಿದ್ರ ಮಾಡ್ ಹಾಕಿರ್ತೈತಿ. ಇನ್ನೊಂದ್ ಸ್ವಲ್ಪ ಬಿಟ್ಟು ನೋಡಿದ್ರ ಏನ್ ಸುದ್ದಿನ.